Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ಬೆಳಗಿನ ಸವಿನೋಟ, ಸುಂದರ ಪ್ರಕೃತಿಯ ಮಡಿಲಲ್ಲಿ ನಾವು ಮಲಗಿ ಈಗ ತಾನೇ ಎದ್ದಿದ್ದೇವೆ. ದೇವರನ್ನು ಆರಾಧಿಸುವ ಸಮಯವಾಗಿತ್ತು ಈ 1.5 ಗಂಟೆಗಳ ಕಾಲ ಸಮಯ. ಪ್ರಿಯರೇ, ನಮಗೆ ಸಂರಕ್ಷಣೆ ದೇವರಿಂದಲೇ, ಮನುಷ್ಯನಿಂದಲ್ಲ. ಆದರೂ ಸಹ ದೇವರು ಮನುಷ್ಯನ ಮೂಲಕವಾಗಿ ನಮಗೆ ಸಂರಕ್ಷಣೆಯನ್ನು ಕೊಡುತ್ತಾರೆ ಎಂಬುದು ಸತ್ಯ. ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಾಗ ದೇವರ ವಾಕ್ಯ ಹೇಳುತ್ತದೆ, ದೇವರು ದಯಪಾಲಿಸದ ಹೊರತು ಮಾನವನಿಗೆ ಏನು ದಕ್ಕದು. ಪ್ರಿಯರೇ, ಯಾವೊಬ್ಬ ಮನುಷ್ಯನಿಗೂ ದೇವರು ನೀಡದೆ ನಮಗೆ ಲಭ್ಯವಾಗುವುದಿಲ್ಲ. ಅದು ಏನೇ ಇರಬಹುದು, 1 ರೂಪಾಯಿ ಹಣವಿರಬಹುದು, ಒಂದು ಲೋಟ ನೀರಿರಬಹುದು, ದೇವರು ದಯಪಾಲಿಸದೆ ಮಾನವನಿಗೆ ಏನೂ ದಕ್ಕುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ, ಪ್ರಭು ಯೇಸು ಹೇಳುತ್ತಾರೆ. ಈ ಬೆಳಗಿನ ಜಾವದ ಚಿಂತನೆ ನಮ್ಮನ್ನ ಆ ದೇವರ ಪ್ರತಿಬಿಂಬದಲ್ಲಿ ಒಂದಾಗಿಸುತ್ತದೆ. ನಿಜವಾಗಿಯೂ ಯಾರು ಆಶೀರ್ವದಿತನು ಎಂದು ಹೇಳುವುದಾದರೆ, ದೇವರಲ್ಲಿ ಅಚಲವಾದ ನಂಬಿಕೆ ಇಟ್ಟಿರುವವನು ಮಾತ್ರವೇ ಆಶೀರ್ವದಿತನು. ಮನುಷ್ಯನ ಮೇಲೆ ನಂಬಿಕೆ ಇಟ್ಟವನಲ್ಲ ಆಶೀರ್ವದಿತನು, ದೇವರ ಮೇಲೆ ನಂಬಿಕೆ ಇಟ್ಟವನೇ ಆಶೀರ್ವದಿತನು. ಹಾಗೂ ದೇವರು ಕೊಟ್ಟಂತ ವ್ಯಕ್ತಿ ಮೇಲೆ ನಂಬಿಕೆ ಇಟ್ಟವನೇ ಆಶೀರ್ವಾದವುಳ್ಳವನು. ಪ್ರಿಯರೇ, ಇಂದಿನ ದಿನದಲ್ಲಿ ನಾವು ಕೀರ್ತನೆಗಾರನ ನುಡಿಗಳನ್ನ 56ನೇ ಅಧ್ಯಾಯದ 11ನೇ ವಾಕ್ಯವನ್ನು ನಾವು ಧ್ಯಾನಿಸಬೇಕಾದರೆ, ಕೀರ್ತನೆಗಾರ ಹೇಳುತ್ತಾನೆ, ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನಾನು ದೇವರನ್ನು ಮಾತ್ರ ನಂಬಿದ್ದೇನೆ, ಯಾಕಂದ್ರೆ ಎಲ್ಲವನ್ನು ಕೊಡುವವರು ನನಗೆ ದೇವರು. ಒಬ್ಬ ವ್ಯಕ್ತಿ ನನಗೆ ಉಣ್ಣಬಡಿಸಲು ಕೊಡುತ್ತಾನೆ ಎಂಬುದಾದರೆ ದೇವರ ಆ ಪ್ರಿಯವಿಲ್ಲದೆ, ದೇವರ ಚಿತ್ತವಿಲ್ಲದೆ, ದೇವರ ಕರುಣೆ ಇಲ್ಲದೆ ನನಗೆ ನಿನಗೂ ಒಂದು ಹೊತ್ತು ಊಟವನ್ನು ಯಾರಿಂದಲೂ ಕೊಡಲು ಸಾಧ್ಯವಿಲ್ಲ. ಯಾವ ವಿಧವಾದ ಸಹಾಯ ಹಸ್ತವನ್ನ ನಾನು ಪಡೆದುಕೊಳ್ಳಬೇಕಾದರೆ ದೇವರು ಒಂದು ವ್ಯಕ್ತಿಯನ್ನು ನನ್ನ ಮುಂದೆ ಆರಿಸದ ಹೊರತು ನಾನೇನನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದರೂ ಸಹ ಕೀರ್ತನೆಗಾರನ ನುಡಿ, ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ಅಂದ್ರೆ ಅಚಲವಾದ ನಂಬಿಕೆ ನನ್ನ ದೇವರಲ್ಲೇ. ನೋಡಿ, ನಾವು ಬೈಬಲ್ನ ಶ್ರೀಪುಟವನ್ನು ತೆಗೆದುಕೊಳ್ಳುವಾಗ, ಪ್ರವಾದಿಗಳನ್ನ ನಾವು ನೋಡುವಾಗ, ಕೆಲವು ಸಾಧಾರಣ ವ್ಯಕ್ತಿಗಳನ್ನ ನಾವು ನೋಡುವಾಗ ದೇವರಲ್ಲೇ ಅತಿಯಾದ ನಂಬಿಕೆ. ನನಗೆ ಎಲ್ಲವೂ ದೇವರೇ, ನನಗೆ ಸರ್ವವೂ ದೇವರೇ, ನನಗೆ ಕೊಡುವವರು ದೇವರೇ, ನನ್ನ ಯೋಬನನ್ನು ನಾವು ನೋಡುತ್ತೇವೆ, ದೇವರು ಕೊಟ್ಟರು ದೇವರು ಪಡೆದುಕೊಂಡರು ಎಂಬುದಾಗಿ ಹೇಳುತ್ತಾನೆ. 10 ಜನ ಮಕ್ಕಳನ್ನ 10 ಜನ ಮಕ್ಕಳು, ಯೋಬನ ಮಕ್ಕಳು ಮರಣಕ್ಕೆ ಗುರಿಯಾದರು. ಆದರೆ ಯೋಬ ಹೇಳಿದ್ದೇನು? ದೇವರು ಕೊಟ್ಟರು, ದೇವರು ತೆಗೆದುಕೊಂಡರು. 10 ಜನ ಮಕ್ಕಳು ಹುಟ್ಟಿ ಬೆಳೆಯುವುದಕ್ಕೆ ಎಷ್ಟು ಕಾಲವಾಗಿರಬಹುದು, ಎಷ್ಟು ಪ್ರಾಯವಾಗಿರಬಹುದು, ಎಷ್ಟು ಪ್ರೀತಿಯಿಂದ ಸಾಕಿರಬಹುದು. ಈ 10 ಜನ ಮಕ್ಕಳು ಸತ್ತು ಹೋದಾಗ ಯೋಬನು ಹೇಳಿದಂಥ ಮಾತು, ದೇವರು ಕೊಟ್ಟರು, ದೇವರು ತೆಗೆದುಕೊಂಡರು. 500 ಜೊತೆ ಎತ್ತುಗಳಿತ್ತು, ಎಲ್ಲವೂ ಸತ್ತು ಹೋದವು. ಯೋಬನು ಹೇಳಿದ, ದೇವರು ಕೊಟ್ಟರು, ದೇವರು ತೆಗೆದುಕೊಂಡರು, ದೇವರಿಗೆ ಸ್ತೋತ್ರ. 2000 ಒಂಟೆಗಳಿದ್ದವು, ಎಲ್ಲವೂ ಸತ್ತು ಹೋಯಿತು, ಕೊಳ್ಳೆಗಾರರು ಕೊಳ್ಳೆ ಹೊಡೆದುಕೊಂಡು ಹೋದರು. ದೇವರು ಕೊಟ್ಟರು, ದೇವರು ತೆಗೆದುಕೊಂಡರು, ದೇವರಿಗೆ ಸ್ತೋತ್ರ. ಕುರಿಗಳಿದ್ದವು, ಎಲ್ಲವೂ ಅಟ್ಟಿಕೊಂಡು ಹೋದರು. ದೇವರು ಕೊಟ್ಟರು, ದೇವರು ತೆಗೆದುಕೊಂಡು ಹೋದರು ಎಂದು ಹೇಳಿದನು. ದೇವರಿಗೆ ಸ್ತೋತ್ರ ಎಂದು ಹೇಳಿದನು. ಹೀಗೆ ತನ್ನ ಜೀವಿತದಲ್ಲಿ ಎಲ್ಲವನ್ನು ಪಡೆದುಕೊಂಡು ಎಲ್ಲವನ್ನು ಕಳೆದುಕೊಂಡರೂ ಸಹ ಯೋಬನು ನುಡಿದ ಮಾತು, ದೇವರು ಕೊಟ್ಟರು, ದೇವರು ತೆಗೆದುಕೊಂಡರು. ಅಂದರೆ ದೇವರಲ್ಲಿ ನಿರ್ಭೀತವಾದ ನಂಬಿಕೆ ಇತ್ತು. ದೇವರನ್ನು ಅಷ್ಟು ಪ್ರೀತಿಸುತ್ತಾ ಇದ್ದನು. ಅದರ ಸಲುವಾಗಿ ಅವನು ಎಲ್ಲವನ್ನು ಕಳೆದುಕೊಂಡರೂ ಸಹ ದೇವರು ಅವನಿಗೆ 2 ಪಟ್ಟು ಎಲ್ಲವನ್ನು ಕರುಣಿಸಿದರು. 500 ಜೊತೆ ಎತ್ತಿಗೆ ಬದಲಾಗಿ 1000 ಜೊತೆ ಎತ್ತುಗಳನ್ನು ಪಡೆದನು. 2000ಕ್ಕೆ 4000ವಾಗಿ ಪಡೆದುಕೊಂಡನು. ಮತ್ತೆ 10 ಜನ ಮಕ್ಕಳನ್ನು ಪಡೆದುಕೊಂಡನು. ಕಾರಣ ಅವನಿಗೆ ದೇವರಲ್ಲಿದ್ದಂತಹ ನಿರ್ಭೀತ ನಂಬಿಕೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಏನನ್ನು ಕಳೆದುಕೊಳ್ಳಬಹುದು, ಆದರೆ ನಮಗೆ ದೇವರಲ್ಲಿ ಭರವಸೆ ಇದ್ದರೆ ಅವೆಲ್ಲವನ್ನು ದೇವರು 2 ಪಟ್ಟು ನಮಗೆ ಹಿಂತಿರುಗಿಸಿಕೊಡುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಇದು ನನ್ನ ಜೀವನದಲ್ಲಿ ಅನುಭವ ಸಾಕ್ಷಿ. ನನ್ನ ಜೀವಿತದಲ್ಲಿ ಅನುಭವ ಸಾಕ್ಷಿ. ಎಲ್ಲವನ್ನು ಕಳೆದುಕೊಂಡೆ, ದಟ್ಟ ದರಿದ್ರನಾದೆ, ಒಂದು ಹೊತ್ತು ಉಣ್ಣಲು ಸಹ ಅನ್ನವಿಲ್ಲದಾದೆ, ಉಡಲು ವಸ್ತ್ರವಿಲ್ಲದವನಾದೆ, ಇರಲು ಮನೆಯಿಲ್ಲದವನಾದೆ. ಜನರು ತಿರಸ್ಕರಿಸುವಂತಾದರು, ತಿರಸ್ಕರಿಸಿದರು, ನಿಂದಿಸಿದರು, ದೂಷಿಸಿದರು, ದಾರಿದ್ರ್ಯ, ಭಿಕ್ಷುಕ ಎಂದೇಳಿದರು. ಆದರೆ ದೇವರಲ್ಲೇ ನಿರ್ಭೀತ ನಂಬಿಕೆ ಇಟ್ಟೆ. ದೇವರು ನನ್ನನ್ನು ಹೇರಾಳವಾಗಿ ಆಶೀರ್ವದಿಸುತ್ತಿದ್ದಾರೆ. ಹೌದು ಪ್ರಿಯರೇ, ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯರು ನನಗೆ? ಇಂದು ತಿನ್ನುತ್ತಾರೆ, ನಾಳೆ ಉಗಿಯುತ್ತಾರೆ, ತಿಂದದ್ದನ್ನು ಉಗಿಯುತ್ತಾರೆ. ಇಂದು ಕೊಡುತ್ತಾರೆ, ನಾಳೆ ಹೇಳಿ ತೋರಿಸುತ್ತಾರೆ. ಇಂದು ಮಾಡುತ್ತಾರೆ, ನಾನು ಮಾಡಿದೆ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ನಾನು ಕೊಟ್ಟೆ ಎಂಬುದಾಗಿ ಬರೆದಿಡುತ್ತಾರೆ. ಮನುಷ್ಯನ ಮೇಲೆ ನಂಬಿಕೆ, ಮನುಷ್ಯನ ಮೇಲೆ ನಮ್ಮ ನಂಬಿಕೆ. ಹೌದು, ನರಮಾನವರು ಏನು ಮಾಡಿಯರು ನನಗೆ? ನರಮನುಷ್ಯ ಏನು ಮಾಡಲಿಕ್ಕೆ ಆಗುವುದಿಲ್ಲ. ದೇವರು ನಿನ್ನನ್ನು ಅಥವಾ ನನ್ನನ್ನು ನೇಮಕ ಮಾಡಿ ಯಾರಿಗಾದರೂ ಸಹಾಯ ಮಾಡಬೇಕೆಂದು ತೀರ್ಮಾನಿಸಿದರೆ ಮಾತ್ರವೇ ನಿನಗೂ ನನಗೂ ಬೇಕಾಗುವಂಥದ್ದು ಸಿಗುವುದು ಪ್ರಿಯರೇ, ಇಲ್ಲಾಂದ್ರೆ ಇಲ್ಲ. ಅದು ಜ್ಞಾನವಾಗಬಹುದು, ಬುದ್ಧಿಯಾಗಬಹುದು, ವಿಶ್ವಾಸವಾಗಬಹುದು, ಹಣವಾಗಬಹುದು, ಅನ್ನವಾಗಬಹುದು, ವಸ್ತ್ರವಾಗಬಹುದು, ಏನೇ ಆಗಿರಬಹುದು. ಒಂದು ವ್ಯಕ್ತಿ ಮೇಲೆ ಕರುಣೆ ತೋರಿಸಬೇಕೆಂಬುದಾದರೂ ದೇವರು ಕರುಣಿಸಿದರೆ ಮಾತ್ರವೇ ಹೊರತು ತನ್ನಷ್ಟಕ್ಕೆ ತಾನೇ ಅಲ್ಲ, ಆದರೆ ನರಮಾನವರು ಏನು ಮಾಡಲು ಸಾಧ್ಯ? ಜೀವ ಕೊಡಲು ಸಾಧ್ಯವೇ? ಸಾಧ್ಯವಿಲ್ಲ. ಶಾಂತಿ ಕೊಡಲು ಸಾಧ್ಯವೇ? ಇಲ್ಲ. ಶಾಂತಿಯನ್ನು ಕಿತ್ತು ಹಾಕಲು ಸಾಧ್ಯ, ಸಮಾಧಾನವನ್ನು ಕಿತ್ತು ಹಾಕಲು ಸಾಧ್ಯ, ಒಡೆದು ಹಾಕಲು ಸಾಧ್ಯ, ನಿನ್ನನ್ನು ಅವಮಾನಪಡಿಸಲು ಸಾಧ್ಯ, ನಿಂದಿಸಲು ಸಾಧ್ಯ, ದೂಷಿಸಲು ಸಾಧ್ಯ. ನಿನ್ನ ಜೊತೆಯಲ್ಲಿ ನಿನ್ನ ಒಂದೇ ಮಂಚದಲ್ಲಿ ಮಲಗುವ ನಿನ್ನ ಹೆಂಡತಿ, ನಿನ್ನ ಗಂಡ ನಿನ್ನನ್ನು ಅಲ್ಲಗಳೆಯಲು ಸಾಧ್ಯ. ನಿನ್ನ ಜನ್ಮ ಕೊಟ್ಟ ಮಕ್ಕಳು ನಿನ್ನನ್ನ ದಬ್ಬಲು ಸಾಧ್ಯ. ನರಮಾನವರು ಏನು ಮಾಡಿಯರೆನಗೆ? ನರಮಾನವರು ಏನು ಮಾಡಿಯರು ಎನಗೆ? ಕೀರ್ತನೆಗಾರನು ಹೇಳುತ್ತಾ ಇದ್ದಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಒಂದು ಕ್ಷಣ ಚಿಂತಿಸು, ಒಂದು ಕ್ಷಣ ನೀ ಚಿಂತಿಸು. ನಾನು ಯಾರನ್ನು ಆಶ್ರಯಿಸಿಕೊಂಡಿದ್ದೇನೆ? ಯಾರಲ್ಲಿ ನಿರ್ಭೀತ ನಂಬಿಕೆ ಇಟ್ಟಿದ್ದೇನೆ? ಇಂದು ಕೊಟ್ಟು ನಾಳೆ ಕಚ್ಚುವವನನ್ನ? ಇಲ್ಲ ಪ್ರಿಯ, ಅದು ಯಾರೇ ಆಗಿರಬಹುದು. ಸತ್ಯ ಸತ್ಯವಾಗಿ ಹೇಳುತ್ತಾ ಇದ್ದಾನೆ, ಅದು ಯಾರೇ ಆಗಿರಬಹುದು, ನಿನ್ನ ಹೆಂಡತಿ ಆಗಿರಬಹುದು, ಗಂಡ ಮಕ್ಕಳಾಗಿರಬಹುದು, ಎಂತಹ ಪ್ರಾಣಮಿತ್ರ ಎಂದು ಹೇಳಿರಬಹುದು. ಅವನು ನಿನಗೇನು ಮಾಡಲು ಸಾಧ್ಯ? ಮಾಡಿದರೂ 2 ವರ್ಷ, 5 ವರ್ಷ, 8 ವರ್ಷ, 10 ವರ್ಷ, ಹೋಗಲಿ 15 ವರ್ಷ, ಯಾಕೆ 20 ವರ್ಷ, ಒಂದು ದಿನ ನಿನ್ನನ್ನು ಕೈ ಬಿಟ್ಟು ಬಿಡುವನು. ಒಂದು ದಿನ ನಿನ್ನನ್ನು ಬಿಟ್ಟು ಓಡಿ ಹೋಗುವನು. ಒಂದು ದಿನ ನಿನ್ನನ್ನು ಯಾವ ಬಾಯಿಲಿ ಹೊಗಳಿದನೋ ಅದೇ ಬಾಯಿಲಿ ನಿನ್ನನ್ನು ತಿರಸ್ಕರಿಸುವನು, ತೆಗಳುವನು, ಶಪಿಸುವನು. ಇದುವೇ ಮನುಷ್ಯ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ನರಮಾನವರು ಏನು ಮಾಡಿಯರೆನಗೆ? ಏನು ಮಾಡಲಿಕ್ಕಾಗುವುದಿಲ್ಲ. ನಾನಿದ್ದೇನೆ, ಖಂಡಿತ ಇರುವುದಿಲ್ಲ. ನಾನು ಮಾಡ್ತೇನೆ, ಖಂಡಿತವಾಗಿ ಮಾಡುವುದಿಲ್ಲ. ಸುಳ್ಳು. ಆದರೆ ದೇವರಲ್ಲಿ ನಿರ್ಭೀತ ನಂಬಿಕೆಯಿಂದಿರುವವನು ಎಲ್ಲವನ್ನ ಪಡೆದುಕೊಳ್ಳುತ್ತಾನೆ, ಎಲ್ಲವನ್ನ ಪಡೆದುಕೊಳ್ಳುತ್ತಾನೆ. ಅವನ ಶಾಂತಿ ಕದಡಿದರೂ ಅದು ಸ್ಥಿರವಾಗುತ್ತದೆ, ಅದು ಚೊಕ್ಕ ಬಂಗಾರವಾಗುತ್ತದೆ, ಅದು ನಿನ್ನ ಶಿರಸ್ಸಿಗೆ ಕಿರೀಟವಾಗುತ್ತದೆ. ಚಿಂತಿಸು. ಕೀರ್ತನೆಗಾರ 56ನೇ ಅಧ್ಯಾಯ 11ನೇ ವಾಕ್ಯ, ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯರೆನಗೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 56ನೇ ಅಧ್ಯಾಯ ವಾಕ್ಯ 11. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡುವ ನನಗೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56ನೇ ಅಧ್ಯಾಯ
11ನೇ ವಾಕ್ಯ. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವನು ಏನು ಮಾಡಿಯರೆನಗೆ? ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56ನೇ ಅಧ್ಯಾಯ ವಾಕ್ಯ 11. ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯರೆನಗೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56ನೇ ಅಧ್ಯಾಯ 11ನೇ ವಾಕ್ಯ. ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡರ ನನಗೆ. ಪ್ರಭುವಿನ ವಾಕ್ಯ ಇದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56:11ನೇ ವಾಕ್ಯ. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿದರೆನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 11ನೇ ವಾಕ್ಯ. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯಾರೆನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 56 ವಾಕ್ಯ 11. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯರೆನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 ವಾಕ್ಯ 11. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯಾರೆನಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು 56ನೇ ಅಧ್ಯಾಯ 11ನೇ ವಾಕ್ಯ. ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯಾರೆನಗೆ. ದೇವರ ವಾಕ್ಯ ಇದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳ ರಾಜ. ಸ್ವಾಮಿ, ಪರಿಶುದ್ಧವಾದ ಪವಿತ್ರ ಗಳಿಗೆಯಲ್ಲಿ ನಿಮ್ಮ ಮುಂದೆ ನಾವು ಕುಳಿತುಕೊಂಡಿದ್ದೇವೆ ರಾಜ. ಈ ಚಿಂತನೆ ನಮ್ಮನ್ನು ಲೋಕದ ದೃಷ್ಟಿಯಿಂದ ದೂರ ಮಾಡಿ ಆತ್ಮೀಯ ದೃಷ್ಟಿಯಲ್ಲಿ ಬಲಪಡಿಸುವಂತೆ ಮಾಡಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನ, ಈ ಚಿಂತನೆಗೆ ಕಿವಿಗೊಡುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಇವರ ಮನಸ್ಸನ್ನ, ಇವರ ಕುಟುಂಬವನ್ನು ಆಶೀರ್ವದಿಸಿರಿ. ಇವರು ಮಾಡುವ ಕೆಲಸಗಳನ್ನು ಆಶೀರ್ವದಿಸಿರಿ. ಯೇಸುವೇ, ನೀವೇ ಅದ್ವಿತೀಯ ದೇವರಾಗಿದ್ದೀರಿ ರಾಜ. ನಿಮ್ಮಲ್ಲಿ ಮಾತ್ರ ನಿರ್ಭೀತ ನಂಬಿಕೆಯನ್ನಿಟ್ಟು ಬಾಳಲು ಬೇಕಾದ ಕೃಪೆಯನ್ನು ಕರುಣಿಸಿರಿ. ಹಣವನ್ನಾಗಲಿ, ಆಸ್ತಿಯನ್ನಾಗಲಿ, ಮನುಷ್ಯನಾಗಲಿ, ಅಂತಸ್ತು ಅಧಿಕಾರವನ್ನಾಗಲಿ, ಸ್ಥಾನಮಾನವನ್ನಾಗಲಿ ಸ್ವಾಮಿ ನಂಬಿಕೆ ಇಡದೆ ಎಲ್ಲವೂ ನಿಮ್ಮಿಂದಲೇ, ನಿಮ್ಮ ಮಹಿಮೆಗಾಗಿಯೇ ಎಂದು ಜೀವಿಸುವಂತೆ ಮಾಡಿರಿ. ಯೇಸುವೇ, ಈ ಮಕ್ಕಳು ಈ ದಿನದಲ್ಲಿ ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳನ್ನು ಆಶೀರ್ವದಿಸಿರಿ. ಇವರು ಮಾಡುವ ಪ್ರಯಾಣಗಳನ್ನು ಸಫಲಗೊಳಿಸಿರಿ. ಇವರ ಮಕ್ಕಳನ್ನು, ಇವರ ಮಕ್ಕಳ ವಿದ್ಯಾಭ್ಯಾಸಗಳನ್ನು ಆಶೀರ್ವದಿಸಿರಿ. ಇವರ ಈ ಜನ್ಮ ಕೊಟ್ಟಂತ ಹೆತ್ತ ತಂದೆ ತಾಯಿಂದರನ್ನು ಆಶೀರ್ವದಿಸಿರಿ. ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸಿದವರನ್ನು, ದ್ವೇಷಿಸಿದವರನ್ನು, ಇವರಿಗೆ ಸಹಾಯ ಮಾಡಿದವರನ್ನು ಸ್ವಾಮಿ, ಇವರಿಗಾಗಿ ಪ್ರಾರ್ಥಿಸುವವರನ್ನು, ಪ್ರಾರ್ಥಿಸಿದವರನ್ನು ಆಶೀರ್ವದಿಸಿರಿ. ಈ ಮಕ್ಕಳು ಈ ಜೀವಿತದಲ್ಲಿ ಮಾಡುವ ಎಲ್ಲ ಕಾರ್ಯಗಳು ಆಶೀರ್ವಾದಕರವಾಗಿ ನೂರ್ಮಡಿ ಫಲವನ್ನು ಪಡೆಯುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
ಆಮೆನ್.